Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 138ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ, ನೀನು ನನ್ನ ಜೀವನದಲ್ಲಿ ಇಲ್ಲದೇ ಇದ್ದರೂ ನಿನ್ನ ನೆನಪುಗಳಲ್ಲೇ ಪ್ರಯಾಣ ಸಾಗಿಸುತ್ತೇನೆ ವಿನಃ ಮತ್ತೊಬ್ಬ ಹುಡುಗಿಯನ್ನು ನಿನ್ನ ಸ್ಥಾನದಲ್ಲಿ ಕನಸಿನಲ್ಲಿಯೂ ಸಹ ಊಹಿಸಿಕೊಳ್ಳಲಾರೆನು ಎಂದು ದೃಢವಾಗಿ ಹೇಳಿದನು ವಿಜಯ್. ಮತ್ತೆ ನಿನ್ನನ್ನು ಪ್ರೀತಿಸಿದ ನಾನು ಸಹ ಅಷ್ಟೇ ಅಲ್ವಾ ವಿಜಯ್? ನಿನ್ನ ಜೊತೆ ಜೀವನ ಅಂತ ಅಂದುಕೊಂಡೆ, ಮತ್ತೆ ನೀನಾಕೆ ನನ್ನನ್ನು ಬಿಟ್ಟು ಹೊರಟು ಹೋದೆ? ಬದುಕಿದರೆ ನನ್ನ ಜೊತೆನೇ ಬದುಕುತ್ತಾಳೆ, ಸತ್ತರೆ ನನ್ನ ಜೊತೆನೇ ಸಾಯ್ತಾಳೆ ಅಂತ ಯಾಕೆ ಅಂದುಕೊಳ್ಳಲಿಲ್ಲ? ಆ ಮಾತುಗಳಿಗೆ ವಿಜಯ್ ಸೈಲೆಂಟಾಗಿ ಸಾಕ್ಷಿಯನ್ನು ನೋಡುತ್ತಿದ್ದರೆ, ಹೌದು ವಿಜಯ್, ನನ್ನ ಜೀವನ ಚೆನ್ನಾಗಿರಬೇಕು ಅಂತ ನನಗೆ ಹೇಳದೆ ನನ್ನನ್ನು ಹಸೆಮಣೆಯ ಮೇಲೆ ಬಿಟ್ಟು ಹೊರಟು ಹೋದೆ. ನಂತರ ಸಿದ್ಧಾರ್ಥ್ ಜೊತೆ ಇಷ್ಟವಿಲ್ಲದ ಮದುವೆ ನಡೆಯಿತು. ನೀನು ಏನಾದೋ ಗೊತ್ತಿಲ್ಲ. ಮತ್ತೊಂದು ಕಡೆ ಅಷ್ಟೊತ್ತಿಗೆ ಇನ್ನೊಬ್ಬ ಹುಡುಗಿಯ ಜೊತೆ ಲವ್ವಲ್ಲಿ ಇದ್ದ ಗಂಡ. ನಾವಿಬ್ಬರು ಸ್ಟಾರ್ಟಿಂಗ್ನಲ್ಲಿ ಎಷ್ಟೋ ನರಕವನ್ನು ಅನುಭವಿಸಿದ್ವಿ. ಬಟ್ ದೇವರು ಡಿಸೈಡ್ ಮಾಡಿರುವ ಮದುವೆಗೆ ಬೆಲೆ ಕೊಟ್ಟು ಡೆಸ್ಟನಿಯನ್ನು ಅಕ್ಸೆಪ್ಟ್ ಮಾಡಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮೂವ್ ಆನ್ ಆದ್ವಿ. ಈಗ ಹ್ಯಾಪಿಯಾಗಿ ಇದ್ದೀವಿ. ನನ್ನ ಲೈಫ್ ಹ್ಯಾಪಿಯಾಗಿ ಇರಬೇಕು ಅಂತ ನೀನು ಅಷ್ಟೊಂದು ತಾಪತ್ರಯ ಪಟ್ಟಾಗ ನೀನು ಮದುವೆ ಮಾಡಿಕೊಂಡು ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿ ಇರಬೇಕು ಅಂತ ನಾನು ಬಯಸಬಾರದಾ? ನನಗೆ ಇರುವುದಿಲ್ವಾ ನೋವು ಎಂದಳು ಎಮೋಷ್ನಲ್ ಆಗಿ. ವಿಜಯ್ ಬಾಯಿಂದ ಮಾತು ಹೊರಬರದೆ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟನು. ವಿಜಯ್, ನನ್ನ ಲೈಫ್ ಹ್ಯಾಪಿಯಾಗಿ ಬದಲಾದಂತೆ ನಿನ್ನ ಲೈಫ್ ಸಹ ಹ್ಯಾಪಿಯಾಗಿ ಬದಲಾಗುತ್ತದೆ. ಎಂದಿಗೂ ಹಿಂತಿರುಗಿ ಬರದ ಪ್ರೀತಿಯನ್ನು ನೆನೆದುಕೊಂಡು ನಿನಗೋಸ್ಕರ ಮರಳಿ ಬಂದಿರುವ ಪ್ರೀತಿಯನ್ನು ಬಿಟ್ಟುಕೊಡಬೇಡ ಎಂದು ಹೇಳಿದ ತಕ್ಷಣ ವಿಜಯ್ ಆಘಾತಕ್ಕೊಳಗಾದವನಂತೆ ನೋಡಿದನು. ಕೃತಿ, ನನಗೆ ಎಲ್ಲ ಗೊತ್ತು ವಿಜಯ್. ಆ ದೇವರು ಒಬ್ಬರನ್ನು ದೂರ ಮಾಡಿದರೂ ಮತ್ತೊಬ್ಬರನ್ನು ನಿನಗೆ ಹತ್ತಿರ ಮಾಡಿದನು. ಕೃತಿಕಾ ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುತ್ತಿದ್ದಾಳೆ. ಆಕೆಯನ್ನು ಅಕ್ಸೆಪ್ಟ್ ಮಾಡಿದರೆ ನಿನ್ನ ಲೈಫ್ ಬ್ಯೂಟಿಫುಲ್ಲಾಗಿ ಇರುತ್ತದೆ, ಮತ್ತೆ ಹ್ಯಾಪಿಯಾಗಿ ಬದಲಾಗುತ್ತದೆ ಎಂದಳು. ಸಾಕ್ಷಿ, ಕೃತಿ ನನ್ನನ್ನು ಮದುವೆ ಮಾಡಿಕೊಂಡರೆ ಆಕೆಯ ಲೈಫ್ ಸ್ಪಾಯಿಲ್ ಆಗುತ್ತದೆ. ಆಕೆ ಒಳ್ಳೆ ಹುಡುಗಿ, ಆಕೆಗೆ ನನಗಿಂತಲೂ ಒಳ್ಳೆಯ ಗಂಡ ಸಿಗ್ತಾನೆ. ವಿಜಯ್ ಮಾತುಗಳಿಗೆ, ಆಕೆಗೆ ಬೇಕಾಗಿರುವುದು ನಿನಗಿಂತ ಒಳ್ಳೆಯ ಗಂಡ ಅಲ್ಲ ವಿಜಯ್, ನೀನೇ. ನಿನ್ನನ್ನು ಮಾಡಿಕೊಂಡರೆ ಆಕೆ ಲೈಫ್ ಯಾಕೆ ಸ್ಪಾಯಿಲ್ ಆಗುತ್ತದೆ? ನೀನೇನಾದರೂ ಕೆಟ್ಟೋನಾ? ಕುಡಿತೀಯಾ, ಸುತ್ತಾಡ್ತೀಯಾ, ಇಲ್ಲ ಅಂದರೆ ಆಕೆಯನ್ನು ಹೊಡಿತೀಯಾ, ಬೈತೀಯಾ? ಅದು ಆ ರೀತಿ ಅಲ್ಲ ಸಾಕ್ಷಿ. ನಾನು ಫಿಸಿಕಲ್ಲಾಗಿ ಪಿಟ್ಟಾಗಿ ಇದ್ದರೂ ಮೆಂಟಲಿ ಇನ್ನೂ ಪಿಟ್ಟಾಗಿ ಇಲ್ಲ. ಇನ್ನೊಂದು ಹೊಸ ಬಂಧಕ್ಕೆ ನಾನು ರೆಡಿಯಾಗಿ ಇಲ್ಲ.
ಆಕೆಗೆ ಬೇಕಾಗಿರುವಂತಹ ಪ್ರೀತಿಯನ್ನು ಕೊಡಲಾರೆನು. ಆಕೆ ನನ್ನೊಂದಿಗೆ ಹ್ಯಾಪಿಯಾಗಿ ಇರಲಾರಳು ಎಂದನು. ವಿಜಯ್, ಪ್ರೀತಿಯಿಂದ ಆದ ಗಾಯಕ್ಕೆ ಅದನ್ನು ವಾಸಿ ಮಾಡುವ ಶಕ್ತಿ ಸಹ ಆ ಪ್ರೀತಿಗೆ ಮಾತ್ರ ಇದೆ. ಕೃತಿಕಾ ಪ್ರೀತಿ ನಿನ್ನನ್ನು ತಪ್ಪದೇ ಬದಲಾಯಿಸುತ್ತದೆ. ನೀನು ಒಳ್ಳೆಯವನು Vijay. You deserve love, happiness, everything in life. Sakshi ಹೇಳುತ್ತಿದ್ದರೆ ಏನೂ ಮಾತನಾಡಲಾಗದೆ ಸೈಲೆಂಟ್ ಆಗೋದನು ವಿಜಯ್. ಸಾಕ್ಷಿ ಕೆಲವು ಕ್ಷಣಗಳ ಮೌನದ ನಂತರ, ನನ್ನ ನೆನಪುಗಳಿಂದ ನೀನು ನಿರಂತರ ನರಕವನ್ನು ಅನುಭವಿಸುತ್ತಿದ್ದರೆ ನಾನು ಹ್ಯಾಪಿಯಾಗಿ ಹೇಗೆ ಇರ್ತೀನಿ ವಿಜಯ್? ನೀನು ನೆನಪು ಬಂದರೂ ನಿನ್ನನ್ನು ನೆನೆಸಿಕೊಂಡರೂ ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತದೆ. ನಿನ್ನನ್ನು ನೆನೆಸಿಕೊಂಡಾಗ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಬರಬೇಕಾ ಅಥವಾ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಹರಳಬೇಕಾ? ನೀನೇ ಹೇಳು ವಿಜಯ್. ಸಾಕ್ಷಿ ಕಣ್ಣೀರೊಂದಿಗೆ ಕೇಳುತ್ತಿದ್ದರೆ, ನಿನ್ನ ಕಣ್ಣುಗಳಿಂದ ಕಣ್ಣೀರು ಯಾವತ್ತಿಗೂ ಬರಬಾರದು ಸಾಕ್ಷಿ ಎಂದನು ವಿಜಯ್ ದುಃಖದಿಂದ. ಬರಬಾರದು ಅಂದರೆ ನೀನು ಹ್ಯಾಪಿಯಾಗಿ ಇರಬೇಕು ವಿಜಯ್. ಸಾಕ್ಷಿ ಮಾತುಗಳಿಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ದೀನವಾಗಿ ನೋಡುತ್ತಿರುವ ವಿಜಯ್ನನ್ನು ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಸ್ವಲ್ಪ ಸಮಯದ ನಂತರ ವಿಜಯ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ನಾನು ಮದುವೆ ಮಾಡಿಕೊಂಡರೆ ನೀನು ಹ್ಯಾಪಿಯಾಗಿ ಇರ್ತೀನಿ ಅಂದರೆ ಖಂಡಿತವಾಗಿ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಸಾಕ್ಷಿ ಎಂದನು ಭಾರವಾದ ಹೃದಯದೊಂದಿಗೆ. ಸಾಕ್ಷಿ ಹಗುರವಾದ ಮನಸ್ಸಿನಿಂದ ಹ್ಯಾಪಿಯಾಗಿ ನಗುತ್ತಾ, ನಿಜವಾಗ್ಲೂನಾ, ಪ್ರಾಮಿಸ್ ಎಂದಳು ಕೈಯನ್ನು ಮುಂದಕ್ಕೆ ಚಾಚಿ. ಪ್ರಾಮಿಸ್ ಎಂದು ಆಕೆಯ ಕೈಯನ್ನು ತನ್ನ ಕೈಯಿಂದ ಸ್ವಲ್ಪ ಟಚ್ ಮಾಡಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು Vijay. Thank you so much Vijay. ನಿನ್ನ ಈ ಡಿಸಿಷನ್ನಿಂದ ನಾನು ಮಾತ್ರ ಅಲ್ಲ, ಆಂಟಿ, ಅಂಕಲ್, ನಿನ್ನ ಫ್ರೆಂಡ್ಸ್, ಮುಖ್ಯವಾಗಿ ಕೃತಿಕಾ ಎಷ್ಟು ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ ಎಂದು ಹೊಳೆಯುತ್ತಿರೋ ಮುಖದೊಂದಿಗೆ ಹೇಳುತ್ತಿರುವ ಸಾಕ್ಷಿಯನ್ನು ನೋಡಿ ಅವನ ಮುಖ ಅರಳಿತು. ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ, ಸಿದ್ಧಾರ್ಥ್ ತುಂಬ ಇಂಟೆಲಿಜೆಂಟ್ ಸಾಕ್ಷಿ, ನನ್ನ ವೀಕ್ನೆಸ್ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದಾನೆ ಎಂದನು. ಸಾಕ್ಷಿ ಸಣ್ಣಗೆ ನಕ್ಕರೆ, I am very happy for you Sakshi. ನನ್ನ ಲೈಫ್ ಯಾವ ರೀತಿ ಟರ್ನ್ ಆಗುತ್ತದೋ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಜೊತೆ ಮಾತನಾಡಿದ ನಂತರ ನನ್ನ ಮನಸ್ಸಿಗೆ ಹಾಯಾಗಿ ಇದೆ. ನಿನ್ನ ಹ್ಯಾಪಿನೆಸ್ ನನಗೆ ಹ್ಯಾಪಿನೆಸ್ಸನ್ನು ಕೊಟ್ಟಿದೆ ಎಂದನು ಮನಸ್ಫೂರ್ತಿಯಾಗಿ ನಗುತ್ತಾ. ನಿನ್ನ ಲೈಫ್ ಬ್ಯೂಟಿಫುಲ್ಲಾಗಿ ಟರ್ನ್ ಆಗುತ್ತದೆ ವಿಜಯ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಮತ್ತೆ ನಾವು ಭೇಟಿಯಾದಾಗ ನಿನ್ನ ಮುಖದಲ್ಲಿ ನೋವಿಗೆ ಬದಲಾಗಿ ರಿಯಲ್ ಹ್ಯಾಪಿನೆಸ್ ನೋಡಬೇಕು ಅಂತ ಆ ದೇವರನ್ನು ಬೇಡಿಕೊಳ್ಳುತ್ತೇನೆ.
ಕೃತಿಕಾ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಆಕೆಯನ್ನು ಹಾರ್ಟ್ಫುಲ್ಲಾಗಿ ಅಕ್ಸೆಪ್ಟ್ ಮಾಡ್ತೀಯಾ ಅಂತ ಆಶಿಸುತ್ತಿದ್ದೇನೆ ಎಂದಳು. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟು ಸುಮ್ಮನಾದನು. ಹೋಗೋಣ್ವಾ ಎಂದು ಸಾಕ್ಷಿ ಹೇಳಿದ್ದರಿಂದ ಹೋಗೋಣ ಎಂದು ತಲೆಯಾಡಿಸಿ ಆಕೆಯೊಂದಿಗೆ ಹೊರಗಡೆಗೆ ನಡೆದನು ವಿಜಯ್. ಆರೋಗ್ಯ ಹುಷಾರು ವಿಜಯ್, ನಡೆಯುವುದೆಲ್ಲ ನಿನ್ನ ಒಳ್ಳೆಯದಕ್ಕೇನೆ. ಟೇಕ್ it easy, stress ತೆಗೆದುಕೊಳ್ಳಬೇಡ ವಿಜಯ್. ಸರಿ ಸಾಕ್ಷಿ ಎಂದನು ಸಣ್ಣಗೆ ನಗುತ್ತಾ. ಮಾತನಾಡಿಕೊಳ್ಳುತ್ತಾ ಹೊರಗಡೆಗೆ ಬಂದರೆ ಇವರಿಬ್ಬರನ್ನು ಗಮನಿಸಿ ಕಿರಣ್ ಸುದೀಪ್ ಇವರ ಕಡೆಗೆ ಟೆನ್ಷನ್ ಆಗಿ ನೋಡುತ್ತಿದ್ದರೆ ಏನಾಯಿತು ಅನ್ನುವ ಥರ ಸಾಕ್ಷಿಗೆ ಕಣ್ಣಲ್ಲೇ ಸನ್ನೆ ಮಾಡಿದನು ಸಿದ್ಧಾರ್ಥ್. ಸಕ್ಸಸ್ ಎನ್ನುವ ಥರ ಸಣ್ಣಗೆ ನಗುತ್ತಾ ಕೈಯಿಂದ ಥಮ್ಸಪ್ ಸಿಂಬಲ್ ತೋರಿಸಿದಳು. ಸಿದ್ಧಾರ್ಥ್ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಟೆನ್ಷನ್ ಆಗಿ ನೋಡುತ್ತಿರುವ ಕಿರಣ್ ಸುದೀಪ್ ಕಡೆ ನೋಡಿ ಅವನು ಒಪ್ಪಿಕೊಂಡನು ಕಣೋ ಎಂದನು. ನಿಜಾನಾ? ಓ ಮೈ ಗಾಡ್ ವಿಜಯ್ ಎಂದು ಓಡುತ್ತಾ ಹೋಗಿ ಅವನನ್ನು ಸುತ್ತುವರೆದರು ಸುದೀಪ್ ಕಿರಣ್. ಸೂಪರ್, ತುಂಬ ಹ್ಯಾಪಿಯಾಗಿ ಇದೆ ಎಂದು ಕಿರಣ್ ಎಮೋಷ್ನಲ್ ಆಗುತ್ತಾ ವಿಜಯ್ನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಬಿಟ್ಟು thanks ಸಾಕ್ಷಿ ಎಂದನು ಸಾಕ್ಷಿ ಕಡೆ ನೋಡುತ್ತಾ. ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಸುದೀಪ್ ವಿಜಯ್ನನ್ನು ಹಿಡಿದುಕೊಂಡು ಜೋರಾಗಿ ತಿರುಗಿಸುತ್ತಾ, ಈ ವಿಷಯ ನಿಮ್ಮ ಕೋತೆಗೆ ಗೊತ್ತಾದರೆ ತೀನ್ಮಾರ್ ಡ್ಯಾನ್ಸ್ ಮಾಡಿಬಿಡ್ತಾಳೆ, ಇನ್ನು ಶೀಘ್ರದಲ್ಲೇ ಡುಮ್ ಡುಮ್ ಪಿಪ್ಪಿಪ್ಪಿ ಎಂದನು ನಗುತ್ತಾ. ವಿಜಯ್ ಯಾವುದೇ ರೀತಿಯ ಎಕ್ಸೈಟ್ಮೆಂಟ್ ಇಲ್ಲದೆ ನಾರ್ಮಲ್ ಆಗಿ ನೋಡುತ್ತಿದ್ದಾನೆ. ಸಿದ್ಧಾರ್ಥ್ ವಿಜಯ್ನನ್ನು ಆತ್ಮೀಯವಾಗಿ ಹಪ್ಪಿಕೊಂಡು ಬೆನ್ನು ತಟ್ಟಿ it's your new beginning ಎಂದನು ಹ್ಯಾಪಿಯಾಗಿ ನಗುತ್ತಾ. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಸಿದ್ಧಾರ್ಥ್ ಎಲ್ಲರಿಗೂ ಬಾಯಿ ಹೇಳಿ ಕಮ್ ಸಾಕ್ಷಿ ಎಂದು ಕೈಯನ್ನು ಮುಂದಕ್ಕೆ ಚಾಚಿದರೆ ಸಾಕ್ಷಿ ಎಲ್ಲರೊಂದಿಗೆ ವಿಜಯ್ಗೆ ಬಾಯಿ ಹೇಳಿದಳು. ಬಾಯ್ ಎಂದು ಸಣ್ಣಗೆ ನಗುತ್ತಾ ಹೇಳಿದ ವಿಜಯ್ ಸಿದ್ಧಾರ್ಥ್ ಜೊತೆ ಹೊರಗಡೆಗೆ ಹೋಗುತ್ತಿರುವ ಸಾಕ್ಷಿಯನ್ನು ಕಾರು ಹತ್ತುವ ತನಕ ಮುಗುಳ್ನಗೆಯಿಂದ ನೋಡುತ್ತಾ ಇದ್ದು ಬಿಟ್ಟನು. ಲೋ, ಸಾಕ್ಷಿ ಜೊತೆ ಮಾತನಾಡಿದೆ ಅಲ್ವಾ, ಈಗ ಯಾಪಿನಾ ಎಂದು ಕೇಳಿದನು ಕಿರಣ್ ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ. ಸಾಕ್ಷಿ ಜೊತೆ ಮಾತನಾಡಿದ್ದಕ್ಕೆ ಹ್ಯಾಪಿ, ಆದರೆ ಮದುವೆ ವಿಷಯದಲ್ಲಿ ಎಲ್ಲರೂ ಸೇರಿ ನನ್ನನ್ನು ಆಕೆಯ ಹತ್ತಿರ ಲಾಕ್ ಮಾಡಿದ್ರಿ ಅಲ್ವಾ ಎಂದನು ಗುರಾಯಿಸಿಕೊಂಡು ನೋಡುತ್ತಾ. ಸುದೀಪ್ ನಗುತ್ತಾ, ನಿನ್ನನ್ನು ಯಾರ ಹತ್ರ ಲಾಕ್ ಮಾಡಿದ್ರೆ ದಾರಿಗೆ ಬರ್ತೀಯಾ ಅಂತ ಸಿದ್ಧಾರ್ಥ್ಗೆ ಚೆನ್ನಾಗಿ ಅರ್ಥವಾಗಿದೆ, ಅದೇ ನಿಜವಾಯಿತು ಸಹ. ಲೋ ಕಿರಣ್, ಇವನ ಮದುವೆ ವಿಷಯದಲ್ಲಿ ಇನ್ನೂ ಲೇಟ್ ಮಾಡಬಾರ್ದು ಕಣ, ಬೇಗ ಮದುವೆ ಕೆಲಸಗಳನ್ನು ಪ್ರಾರಂಭಿಸಿ ಬಿಡೋಣ ಎಂದನು. ಲೋ, ನಾನು ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡುವುದಕ್ಕೆ ಬಿಡ್ರೋ, ಅಷ್ಟೊಂದು ಅರ್ಜೆಂಟೇನು? ಮಾಡ್ಕೊಳ್ತೀನಿ ಅಂತ ಹೇಳ್ದೆ ಅಲ್ವಾ, ಎಲ್ಲಿಗೆ ಓಡೋಗ್ತೀನಿ? ಸ್ವಲ್ಪ ದಿನ ಅಲ್ಲ ಅಲ್ಲ, ಕೆಲವು ತಿಂಗಳುಗಳು ಒಂಟಿಯಾಗಿ ಪ್ರಶಾಂತವಾಗಿ ಇರುವುದಕ್ಕೆ ಬಿಡಿ ನನ್ನನ್ನು. ವಿಜಯ್ ಮಾತುಗಳಿಗೆ ಏನು ತಿಂಗಳುಗಳ, ಇನ್ನೂ ಬೆಟರ್ ವರ್ಷಗಳು ಅಂತ ಹೇಳಲಿಲ್ಲ. ನಿನಗೆ ಟೈಮ್ ಕೊಟ್ಟರೆ ನಮ್ಮ ತಲೆ ತಿಂದು ಹುಚ್ಚರ ಥರ ಮಾಡಿಬಿಡ್ತೀಯ.
ನಿನ್ನ ಕೈಯಲ್ಲೇ ನಿಮ್ಮ ಕೋತಿ ಕೊರಳಿಗೆ ಆ ಮೂರು ಮುಳ್ಳು ಯಾವುದು ಹಾಕ್ಸ್ಬಿಟ್ಟು ನಿನ್ನನ್ನು ಆಕೆಗೆ ಒಪ್ಪಿಸಿಬಿಟ್ರೆ ನಿನ್ನ ಕೆಲಸ ಆಕೆಯೇ ನೋಡಿಕೊಳ್ಳುತ್ತಾಳೆ. ನಮಗೆ ಒಂದು ದೊಡ್ಡ ಚಿಂತೆ ತೀರಿ ಹೋಗುತ್ತದೆ. ಆನಂತರ ನೀವು ಒಡೆದುಕೊಳ್ಳುತ್ತೀರೋ ಬೈದುಕೊಳ್ಳುತ್ತೀರೋ ನಿಮ್ಮಿಷ್ಟ ಎಂದನು ಕಿರಣ್. ವಿಜಯ್ ಚಿರುಕೋಪದಿಂದ ನೋಡುತ್ತಾ, ನನ್ನನ್ನು ತೊಲಗಿಸಿಕೊಳ್ಳುತ್ತಿದ್ದೀಯಾ ಎಂದನು. ಅಲ್ಲ, ನಿಮ್ಮ ಕೋತಿಗೆ ಹಿಡಿದುಕೊಡುತ್ತಿದ್ದೇನೆ ಎಂದನು ನಗುತ್ತಾ. ಸುದೀಪ್ ಸಹ ಕಿರಣ್ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದರೆ ಇಬ್ಬರನ್ನು ಗುರಾಯಿಸಿಕೊಂಡು ನೋಡಿ ಸಿಡಿಮಿಡಿಗೊಳ್ಳುತ್ತಾ ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು ವಿಜಯ್. ಅಮ್ಮಯ್ಯ, ಈಗ ಪ್ರಶಾಂತವಾಗಿ ಇದೆ ಕಣ. ಅವನ ಬಗ್ಗೆ ಚಿಂತೆ ತೀರಿದಂತೆಯೇ ನೀನು ಸಹ ಪ್ರಶಾಂತವಾಗಿರು ಎಂದನು ಸುದೀಪ್ ಕಿರಣ್ಣನ್ನು ಅಪ್ಪಿಕೊಳ್ಳುತ್ತಾ. ನಿಜವಾಗ್ಲೂ ತುಂಬ ಹ್ಯಾಪಿಯಾಗಿ ಇದೆ. ಫಸ್ಟ್ ಹೋಗಿ ಈ ವಿಷಯ ಆಂಟಿ ಅಂಕಲ್ಗೆ ಹೇಳಬೇಕು ಎಂದನು ಕಿರಣ್ ಹ್ಯಾಪಿಯಾಗಿ. ಸರಿ ಕಣ, ಬಾಯ್ ಎಂದು ಕಿರಣ್ ಭುಜದ ಮೇಲೆ ತಟ್ಟಿ ಸುದೀಪ್ ಹೊರಟು ಹೋದರೆ ಕಾರು ಹತ್ತಿರಕ್ಕೆ ಹೋದ ಕಿರಣ್ ಮೌನವಾಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ವಿಜಯ್ನನ್ನು ಮುಗುಳ್ನಗೆಯಿಂದ ನೋಡುತ್ತಾ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿದನು. ಸಾಕ್ಷಿ ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ಮುಗುಳ್ನಗೆಯೊಂದಿಗೆ ಆರಾಧನೆಯಿಂದ ನೋಡುತ್ತಾ ವಿಜಯ್ನನ್ನು ಮೀಟ್ ಆಗುವುದಕ್ಕಿಂತ ಮುಂಚೆ ವಿಜಯ್ ಬಗ್ಗೆ ಸಿದ್ಧಾರ್ಥ್ ತನ್ನ ಜೊತೆ ಮಾತನಾಡಿದ ಮಾತುಗಳು ನೆನಪು ಮಾಡಿಕೊಂಡಳು. ಸಾಕ್ಷಿ, ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದನು ಸಿದ್ಧಾರ್ಥ್ ಬೆಡ್ ಮೇಲೆ ಸಾಕ್ಷಿ ಎದುರಿಗೆ ಕುಳಿತುಕೊಳ್ಳುತ್ತಾ. ಹೇಳು ಸಿದ್ದು ಎಂದಳು ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಾ. ವಿಜಯ್ ಬೆಂಗಳೂರಿಗೆ ಬಂದಿದ್ದಾನೆ. ನಿಜಾನ ಸಿದ್ದು, ಯಾವಾಗ ಬಂದು ಎಂದು ಕೇಳಿದಳು ಸಂತೋಷದಿಂದ. ಸೋಮವಾರ ಬಂದ. ಇವತ್ತು ನಿನ್ನನ್ನು ನೋಡುವುದಕ್ಕೆ ಹಾಸ್ಪಿಟಲ್ಗೆ ಬಂದಿದ್ದನಂತೆ ಎಂದು ನಡೆದ ಘಟನೆಯನ್ನೆಲ್ಲ ಹೇಳಿದರೆ ಸಾಕ್ಷಿ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟಳು. ಸಾಕ್ಷಿ, ವಿಜಯ್ ಮದುವೆ ನಡೆದರೆ ಅವನಲ್ಲಿ ತಪ್ಪದ ಬದಲಾವಣೆ ಬರುತ್ತದೆ. ಸ್ಟಾರ್ಟಿಂಗ್ ಕೆಲವೊಂದು ದಿನಗಳು ಅಥವಾ ಕೆಲವೊಂದು ತಿಂಗಳುಗಳು ಸ್ಟ್ರಗಲ್ ಆದರೂ ನಂತರ ಸೆಟ್ ಆಗ್ತಾನೆ. ಇದೇ ರೀತಿ ಬಿಟ್ಬಿಟ್ರೆ ಗತವನ್ನು ನೆನೆದುಕೊಂಡು ದುಃಖ ಪಡುತ್ತಿರುತ್ತಾನೆ. ಸಿದ್ಧಾರ್ಥ್ ಮಾತುಗಳಿಗೆ, ಆದರೆ ಸಿದ್ದು, ಬೇಗ ಮದುವೆ ಮಾಡಬೇಕು ಅಂದರೆ ಒಳ್ಳೆ ಹುಡುಗಿಯನ್ನು ನೋಡಬೇಕು ಅಲ್ವಾ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆ ಹುಡುಗಿ ರೆಡಿ ಇದ್ದಾಳೆ ಎಂದನು ಸಿದ್ಧಾರ್ಥ್. ರೆಡಿ ಇದ್ದಾಳಾ? ಯಾರು ಸಿದ್ದು? ಆಶ್ಚರ್ಯದಿಂದ ಕೇಳಿದಳು ಸಾಕ್ಷಿ. ಕೃತಿಕಾ, ನಮ್ಮ ಕಾಲೇಜ್ ಜೂನಿಯರ್. ಅವನನ್ನು 6 ವರ್ಷಗಳಿಂದ ಪ್ರೀತಿಸುತ್ತಿದ್ದಾಳೆ ಎಂದು ಕೃತಿಕಾ ವಿಜಯ್ನನ್ನು ಪ್ರೀತಿಸಿದ್ದು, ಮದುವೆ ಅಂತ ಗೊತ್ತಾಗಿ ದೂರ ಇದ್ದಿದ್ದು, ಪುಣೆಯಲ್ಲಿ ವಿಜಯ್ಗೋಸ್ಕರ ತಾಪತ್ರಯ ಪಟ್ಟಿದ್ದು ಎಲ್ಲ ಕ್ಲುಪ್ತವಾಗಿ ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ಆಶ್ಚರ್ಯ ಆನಂದಗಳಿಂದ ನೋಡುತ್ತಾ, ನಿಜಾನ ಸಿದ್ದು ಎಂದು ಕೇಳಿದಳು. ಹೌದು, ಆಕೆ ಪ್ರಪೋಸ್ ಮಾಡಿದರೂ ಇವನು ಗತದಿಂದ ಹೊರಬರಲಾರದೆ ಆಕೆಯನ್ನು ಅಕ್ಸೆಪ್ಟ್ ಮಾಡಲಾರದೆ ಹೋಗುತ್ತಿದ್ದಾನೆ.
ಅವನನ್ನು ಕೃತಿಕಾ ಜೊತೆ ಮದುವೆಗೆ ಒಪ್ಪಿಸುವ ಜವಾಬ್ದಾರಿ ನೀನು ತೆಗೆದುಕೊಳ್ಳಬೇಕು ಎಂದನು. ಸಾಕ್ಷಿ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ಹೌದು ಸಾಕ್ಷಿ, ಅವನು ಯಾರು ಹೇಳಿದರೂ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ತುಂಬ ಹಠವಾದಿ. ನೀನು ಹೇಳಿದ್ರೆ ಕೇಳ್ತಾನೆ ಅಂತ, ಮದುವೆಗೆ ಖಂಡಿತ ಒಪ್ಪಿಕೊಳ್ಳುತ್ತಾನೆ ಅಂತ ನನ್ನ ಬಲವಾದ ನಂಬಿಕೆ ಎಂದನು. ಸರಿ ಸಿದ್ದು, ತಪ್ಪದೇ ಒಪ್ಪಿಸುತ್ತೇನೆ ಎಂದಳು. ಫ್ರೆಶ್ ಆಗಿ ರೆಡಿಯಾಗು, ಸ್ವಲ್ಪ ಹೊತ್ತಲ್ಲಿ ಹೊರಡೋಣ ಎಂದು ಆಕೆಯ ಹಣೆ ಮೇಲೆ ಮುತ್ತನ್ನು ಇಟ್ಟು ಹೊರಗಡೆಗೆ ಹೋದನು. ನಡೆದದ್ದನ್ನು ನೆನಪಿಸಿಕೊಂಡು, ನಿನ್ನ ನಂಬಿಕೆ ನಿಜವಾಯಿತು ಸಿದ್ದು. ನೀನು ತೆಗೆದುಕೊಂಡ ನಿರ್ಣಯದಿಂದ ವಿಜಯ್ ಹ್ಯಾಪಿಯಾಗಿ ಇರ್ತಾನೆ, ನಾನು ಹ್ಯಾಪಿ. ಯಾವ ಹಸ್ಬೆಂಡ್ ಸಹ ನಿನ್ನ ಥರ ಇಷ್ಟೊಂದು ದೊಡ್ಡದಾಗಿ ಯೋಚನೆ ಮಾಡಲಾರರು ಸಿದ್ದು, ಲವ್ you ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದರೆ ಆಕೆಯನ್ನು ನೋಡಿ ನಗುತ್ತಾ ಏನೋ ಅನ್ನುವ ಥರ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಏನೂ ಇಲ್ಲ ಅನ್ನುವ ಥರ ತಲೆಯಾಡಿಸಿದಳು ಸಾಕ್ಷಿ. ಆಕೆ ಮನಸ್ಸು ಗೊತ್ತಿದ್ದ ಸಿದ್ಧಾರ್ಥ್ ತುಟಿಗಳ ಮೇಲೆ ಪ್ರಶಾಂತವಾದ ಮುಗುಳ್ನಗೆ ಹರಳಿತು. ಸ್ವಲ್ಪ ಸಮಯಕ್ಕೆ ಮನೆಗೆ ತಲುಪಿದರು. ಕೃಷ್ಣ ಪ್ರಸಾದ್ರವರಿಂದ ಕಾಲ್ ಬಂದಿದ್ದರಿಂದ ಸಿದ್ಧಾರ್ಥ್ ಕಾಲ್ ಪಿಕ್ ಮಾಡಿ ಮಾತನಾಡುತ್ತಿದ್ದರೆ ಕಾಲುಗಳು ತೊಳೆದುಕೊಂಡು ಒಳಗಡೆಗೆ ಹೋದ ಸಾಕ್ಷಿ ಸರಾಸರಿ ದೇವರ ಮನೆಗೆ ಹೋದಳು. ದೇವರ ಮುಂದೆ ಕೈಗಳು ಜೋಡಿಸಿ, ವಿಜಯ್ ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ ದೇವರೇ. ಅವನು ಈಗಾಗಲೇ ತುಂಬ ನೋವನ್ನು ಅನುಭವಿಸಿದ್ದಾನೆ. ಅವನ ಸೂಕ್ಷ್ಮ ಮನಸ್ಸಿಗೆ ಇನ್ನೂ ಕಷ್ಟ ಕೊಡಬೇಡ. ಅದೃಷ್ಟದಿಂದ ವಿಜಯ್ ನಾನು ನಿಸ್ವಾರ್ಥವಾಗಿ ಪ್ರೀತಿಸುವ ಒಳ್ಳೆ ಮನಸ್ಸಿರುವ ಹುಡುಗಿ ಅವನ ಲೈಫ್ನೊಳಕ್ಕೆ ಬಂದಿದ್ದಾಳೆ. ನನ್ನನ್ನು ಪೂರ್ತಿಯಾಗಿ ಮರೆತು ಕೃತಿಕಾ ಜೊತೆ ಹೊಸ ಜೀವನ ಪ್ರಾರಂಭಿಸಿ ಸಂತೋಷವಾಗಿ ಇರುವ ಥರ ಮಾಡು ಸ್ವಾಮಿ ಎಂದು ಕಣ್ಣೀರೊಂದಿಗೆ ಮನಸ್ಸಿನಲ್ಲಿ ಬೇಡಿಕೊಂಡು ಕಣ್ಣುಗಳು ತೆರೆದ ಸಾಕ್ಷಿ ಸಿದ್ಧಾರ್ಥ ಹೆಜ್ಜೆಗಳ ಶಬ್ದಕ್ಕೆ ಪಟ್ಟಂತ ಕಣ್ಣೀರು ಒರೆಸಿಕೊಂಡು ಅವನ ಕಡೆ ತಿರುಗಿದರೆ ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆದನು ಸಿದ್ಧಾರ್ಥ್. ವಿಜಯ್ರವರು ಮನೆಗೆ ತಲುಪಿದರು. ಭಾಸ್ಕರ್ ಅವರ ಜೊತೆ ಮಾತನಾಡುತ್ತಿದ್ದ ಆಕಾಶ್ ಅಷ್ಟೊತ್ತಿಗಾಗಲೇ ಸಿದ್ಧಾರ್ಥ್ ಮೂಲಕ ವಿಜಯ್ ಮದುವೆಗೆ ಒಪ್ಪಿಕೊಂಡಿದ್ದಾನೆ ಅಂತ ತಿಳಿದು ನಗುತ್ತಾ ಎದುರು ಬಂದು ವಿಜಯ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ನೀನು ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ನನಗೆ ತುಂಬ ಹ್ಯಾಪಿಯಾಗಿ ಇದೆ ವಿಜಯ್ ಎಂದನು. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಹ್ಯಾಪಿಯಾಗಿ ನೋಡುತ್ತಿರುವ ಕಿರಣ್ಗೆ ಹಕ್ಕೊಟ್ಟು, ಈ ವಿಷಯ ಕೃತಿಕಾಗೆ ಗೊತ್ತಾ ಎಂದು ಕೇಳಿದನು. ಇನ್ನೂ ಹೇಳಿಲ್ಲ ಆಕಾಶ್. ಈಗಲೇ ಹೇಳಬೇಡ, ಸರ್ಪ್ರೈಸ್ ಕೊಡೋಣ ಎಂದನು. ಸರಿ ಎಂದು ನಗುತ್ತಾ ಅವರೊಂದಿಗೆ ಒಳಗಡೆಗೆ ನಡೆದನು. ಒಳಗಡೆಗೆ ಬಂದ ವಿಜಯ್ ಸುಶೀಲಾ ಚಂದ್ರಶೇಖರ್ ಅವರನ್ನು ನೋಡಿ ಇದ್ದ ಕಡೆಯೇ ನಿಂತು ಬಿಟ್ಟನು. ಚೆನ್ನಾಗಿದ್ದೀಯೇನಪ್ಪ ಎಂದು ಕೇಳಿದಳು ಸುಶೀಲಾ ಕಣ್ಣೀರೊಂದಿಗೆ. ಚೆನ್ನಾಗಿದ್ದೀನಿ ಅತ್ತೆ ಎನ್ನುತ್ತಾ, ಚೆನ್ನಾಗಿದ್ದೀನಿ ಆಂಟಿ ಎಂದ ಅವನ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ ನಿರ್ಮಲಾಗೆ ದುಃಖ ಉಕ್ಕಿ ಬಂದರೆ ಸುಶೀಲಾಳನ್ನು ಹಿಡಿದುಕೊಂಡು ಮೌನವಾಗಿ ಅಳುತ್ತಿದ್ದಾಳೆ.
ಚಂದ್ರಶೇಖರ್ ವಿಜಯ್ನನ್ನು ಅಪ್ಪಿಕೊಂಡು ಎಮೋಷ್ನಲ್ ಆದರೆ ಗಂಭೀರವಾಗಿ ಇದ್ದು ಬಿಟ್ಟನು ವಿಜಯ್. ಎಲ್ಲರೂ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟರು. ಚಂದ್ರಶೇಖರ್ ಅವನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು, ಈಗ ಆರೋಗ್ಯ ಚೆನ್ನಾಗಿದೆಯಾ ಎಂದು ಕೇಳಿದನು. ಆ, ಚೆನ್ನಾಗಿದೆ ಅಂಕಲ್, ನೀವು ಚೆನ್ನಾಗಿದ್ದೀರಾ ಎನ್ನುತ್ತಾ ಆತನೊಂದಿಗೆ ಸೋಫಾದಲ್ಲಿ ಕುಳಿತುಕೊಂಡನು. ಚೆನ್ನಾಗಿದ್ದೀನಿ ವಿಜಯ್ ಎನ್ನುತ್ತಾ ಸ್ವಲ್ಪ ಹೊತ್ತು ಮಾತನಾಡಿ ಎಲ್ಲರಿಗೂ ಬಾಯಿ ಹೇಳಿ ಚಂದ್ರಶೇಖರ್ ಅವರು ಆಕಾಶ್ ಜೊತೆ ಹೊರಟು ಹೋದರೆ ಕಿರಣ್ ನಿರ್ಮಲಾ ಭಾಸ್ಕರ್ ಅವರ ಕಡೆ ತಿರುಗಿ, ಆಂಟಿ ನಿಮಗೆ ದೊಡ್ಡ ಗುಡ್ ನ್ಯೂಸ್ ಎಂದು ಕಿರುಚಿದನು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.